ಹೌದ್ ಹೌದಾ.
ಸುಕ್ಷೇತ್ರ ಮೈದರಿಗಿ ಗ್ರಾಮದ ಭದ್ರಗಿರಿ ಬೀರದೇವರ ಕಲಾಗಾಯನ ಸಂಘ.
ಹೌದ್ರಿಪ್ಪ.
ಮುಖ್ಯ ಗಾಯಕರು ನಮ್ಮ ಎಲ್ಲೂ ಎಲ್ಲವನ್ನ ಹಲಸಂಗಿ ಅವರ ಮೇಳಾದರೂ ಸಹಿತ ಏನೋ ನಮ್ಮೂರ್ತನ ನೆರೆಹಳ್ಳಿಯಿಂದ ಬಾಸಿ ಸಚಿನನ ಮೇಳ ಬಂದಂತ ತಿಳ್ಕೊಂಡ ಅವರ ಅಮೃತ ತಾಲೂಕಿನ ಸುಕ್ಷೇತ್ರ ಮೈದರಿಗಿ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೋಡಿ ಹಾಡಲಕ್ಕೆ ಬಂದಿರತಕ್ಕಂತ ಹಿರಿ ಕಲಾವಂತರಿಗಾದರೂ ಸಹಿತ ಎರಡನೆಯ ಸಂದಿನ ಎರಡನೆಯ ಸುತ್ತಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಅದಕ್ಕೆ ನಾವು ಅಣ್ಣ ಜ್ಞಾನಿಗಳು ಬಲ್ಲವರು ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಹೌದ್ ಹೌದ್ರಿಪ್ಪ. ಏನ್ ಮಾಡ್ಯಾರಿಪ್ಪ? ಹೌದ್ ಹೌದ್ರಿಪ್ಪ. ಹೌದ್ ಹೌದಾ. ಏನ್ ಮಾಡ್ತೀರಿಪ್ಪ? ಸಲ್ಲಿಸಿ ಏನ್ ಹೇಳಿಪ್ಪ?
ಗಗನದ ಗುಣ ಚಂದ್ರ ಬಲ್ಲನಲ್ಲದೆ ಹಾರಾಡುವ ಹದ್ದು ಬಲ್ಲವೇ, ಪುಷ್ಪದ ಪರಿಮಳ ದುಂಬಿ ಬಲ್ಲದಲ್ಲದೆ ಮೇಲೆ ಹಾರಾಡುವ ನೊಣಗಳು ಬಲ್ಲವೇ.
ಹೌದ್ ಹೌದಾ. ಹೌದ್ ಹೌದ್ರಿಪ್ಪ.
ಹಂಗ ಜ್ಞಾನಿಗಳು ಆಡಿದಂತ ಮಾತುಗಳು ಕೋಡನ ಕೊಂಬಿನ ಮೇಲಿರುವ ಅಜ್ಞಾನಿಗಳು ಎತ್ತಬಲ್ಲರು.
ಹಾ ಹಾ. ಹೌದಾ?
ಚೆನ್ನ ಮಲ್ಲಿಕಾರ್ಜುನ ಅನ್ನುವಂತ ಮಾತನ್ನ ಅಕ್ಕ ಮಾದೇವಿ ಹಿಂಗ ವಚನದಾಗ ಹೇಳೋಣಾಗೋಣ.
ಹಾ ಹಾ. ಹೇಳ್ರಿಪ್ಪ.
ಜ್ಞಾನ ಇರ್ಲಾರ ಮನುಷ್ಯ ಹೆಂಗಿರ್ತಾನಪ್ಪ ಅಂತ ಕೇಳಿದ್ರ, ಜ್ಞಾನವಿಲ್ಲಾರದ ಮನುಷ್ಯ ನೀರಿಲ್ಲಾರ್ದ ಬಾಯಿ ಹಂಗನಾಗೋಣ, ಜ್ಞಾನವಿಲ್ಲದ ಮನುಷ್ಯ ಅಮೃತವಿಲ್ಲದ ಹಸಿವಿನಂತೆ, ಜ್ಞಾನವಿಲ್ಲದ ಮನುಜ ಫಲ ಇಲ್ಲದ ನೆರಳಂತೆ ಅಂತ ಹೇಳಿದ್ರು.
ಹೆಂಗ್ರಿಪ್ಪ? ಹಾ ಹಾ. ಹೌದು. ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಜ್ಞಾನ ಇಲ್ಲದ ಮನುಷ್ಯ ಅಮೃತವಿಲ್ಲದ ಹಸುವಿನಂತೆ ಅಂತ ಕೇಳಿದ್ರ, ಸೊಲಾಪುರ ಅನ್ನುವಂತ ಪಟ್ಟಣಕ್ಕೆ ಹೋಗಿ ಆಕಳ ತಗೋಬೇಕಂತ ಸೊಲಾಪುರ ಅನ್ನುವಂತ ಪಟ್ಟಣಕ್ಕೆ ಹೋಗಿದ್ದ ಪುಣ್ಯಾತ್ಮರಿ ಆಕಳ ಮಾರವ, ಆಕಳ ತಗೊಳ್ಳ ನೀ ಒಂದು ಕರೆದ ಮಾತು ಹೇಳ್ತಾನ.
ಯಾಕ್ರಿಪ್ಪ? ಹೆಂಗ್ರಿಪ್ಪ? ಹಾ ಹಾ. ಹಾ ಹಾ. ಏನ್ ಹೇಳ್ತಾನ್ರಿಪ್ಪ?
ಏ ತಮ್ಮ, ನನ್ನ ಆಕಳ ನೋಡು, ಕಾಲಾಗ ಸುತ್ತದ, ಕೋಡನ್ಯಾಗ ಸುತ್ತದ, ಬಾಯಾಗ ಹಲ್ಲು ಸುತ್ತದ, ನನ್ನ ಆಕಳ ಬೆಳ್ಳಗ ಕಿಲಾರಿ ಆಕಳದ.
ಹಾ ಹಾ. ಹೌದ್ ಹೌದಾ. ಹೌದ್ ಹೌದ್ರಿಪ್ಪ.
ಅವಾಗ ಜಾಣನಾಗಿರ್ತಕ್ಕಂಥವ ಮೈದರಿಗೆ ಊರ ಮನುಷ್ಯ ಏನಂತಾನಪ್ಪ ಅಂತ ಕೇಳಿದ್ರ, ಆಕಳ ತೋಲಕ್ ಹೋದವ, ಏ ತಮ್ಮ, ನಿನ್ನ ಆಕಳ ಕೋಡ್ ಸುದ್ದಿದ್ದಿರ್ಬೇಕು, ಬಾಯಾಗ ಹಲ್ಲು ಸುದ್ದಿದ್ದಿರ್ಬೇಕು, ಕಾಲು ಸುದ್ದಿದ್ದಿರ್ಬೇಕು, ನಿನ್ನ ಆಕಳ ಕಿಲಾರಿ ಇದ್ದಿರ್ಬೇಕರೆ ಅದು ನನಗ ಬೇಕಾಗಿಲ್ಲ ಅಂದವ.
ಏನಂತೇಳ್ರಿಪ್ಪ? ಹಾ ಹಾ. ಹಾ ಹಾ. ಏನ್ ಬೇಕ್ರಿಪ್ಪ ನನಗೆ?
ಮೊದಲು ಇದಕ್ಕೆ ಹೆಂಗದ ಹೇಳತ್ತಂದವ.
ಹಾ.
ಯಾಕಪ್ಪ ಅಂತ ಕೇಳಿದ್ರೆ, ಸುಮ್ಮ ಯಾವಾಗ ಅಧ್ಯಾಯ ಏನದಾಗದ, ಯಾವಾಗ ಬುಕ್ನ್ಯಾಗದ ಅಂದ್ರ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ಬರ್ಲತ್ತೇಳಿ ಕೆಲವೊಬ್ಬರಿಗೆ ಒಂದೊಂದು ಗುಂಗದ.
ಹಾ.
ಯಾಕ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಇವೆಲ್ಲ ಮುಗಿಸಿ ಇಲ್ಲಿಗೆ ಬಂದ್ರ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ ಮೇಳಿಗೆ ಬರ್ಬೇಕಂದ್ರ ಸುಮ್ಮ ನಾಗೋಣ.
ಹಾ ಹಾ ಹೌದ್ ಹೌದಾ?
ಅದಕ್ಕ ಹೇಳ್ತಾರ ಜ್ಞಾನಿಗಳು ಸಿದ್ಧ ಲಿಂಗ ಕವಿ ಒಂದು ಮಾತಾ ಏನು ಹೇಳ ನಾಗೋಣ ಅಂತ ಕೇಳಿದ್ರ, ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತದ ತೊಡಕ.
ಏನ್ ಹೇಳ್ತಾರಿಪ್ಪ? ಏನ್ರಿಪ್ಪ? ಹೌದ್ ಹೌದಾ?
ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತದ ತೊಡಕ, ಸಣ್ಣ ದೊಡ್ಡವರಿಗೆ ಸಾರಿ ಹೇಳ್ತಿದ್ದ ತೂತ ಬಿದ್ದಂಗ ತುಂಬಿದ ಕೊಡಕ.
ಹೌದ್ ಹೌದ್ರಿಪ್ಪ.
ಎತ್ತಿನ ಜೋಡಿ ಕತ್ತಿಗೆ ಕುಡ್ಸಕ ಹೋಗ್ಬೇಡ್ರಿ, ಹೊತ್ತು ಹೊಂಡತನ ಲತ್ತಿ ಬೀಳೋದ ಕಡಿ ತನಕ ಹಾಲು ಮತದಾಗ ಯಾವತ್ತು ಹಾರಿಸಬಾರ್ದ ಹೆಡಕ.
ಆಹಾ ಹೌದಾ?
ಬುಕ್ಕಂತರ ಯಾರು ಹೆಡಕ ಹಾರಿಸ್ತಾರ ನೋಡು, ಅವರಿಗೆ ತರಬ ಕೇಳಬೇಕಂತೇಳಿ ಶಿವನಿಗೆ ಶಿವರಾಯ ಮಾಸ್ತರ ಗೊಬ್ಬರವಾಡಿ ಒಳಗ ತಯಾರ ಮಾಡ್ಯಾನ.
ಆಹಾ
ಇದಕ್ಕ
ಹೌದಾ?
ಕಾರ್ಯಕ್ರಮ ಮಾಡಿದ್ರ ಮುಂಜಾನೆ ಎದ್ದು ನಮ್ಮ ವೈರಿಗಳು ಸ್ಟೇಟಸ್ ಹಾಕಿರ್ಬೇಕು, ಹಂಗ ಕಾರ್ಯಕ್ರಮ ಮಾಡ್ಬೇಕು ನಮ್ಮ.
ಆಹಾ ಹೌದಾ? ಹಂಗಲ್ಲ ಕಾರ್ಯಕ್ರಮ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಸರ್ಜೋಡಿ ಕಲಾವಂತರು, ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು.
ಹೌದು. ಏನಂದ್ರಿಪ್ಪ?
ನಾ ಏನ್ ಅಂದಿದಪ್ಪ ಅಂತ ಕೇಳಿದ್ರ, ಮಿರ್ಜಿಗಿ ಮೇಳಿನ್ಯಾಗ ಮಾಸ್ತರ ಇವತ್ತ ಹೊಸ ಬರ್ತಿ ಕಾಣಗತ್ತಾನ.
ಏನಂದ್ರಿಪ್ಪ? ಹಾ ಹಾ ಹೊಸದ ಕಾಣಕತ್ತಾರ.
ಏನು ಮಿರ್ಜಿಗಿ ಮೇಳಿನ್ಯಾಗ ಹಾದರ್ಸ್ ನಾವು ತಳೆವಾಡ ಗ್ರಾಮದಾಗ ನಮ್ಮ ಸಚಿನನ ಮೇಳ ಮತ್ತು ಮಿರ್ಜಿಗವ್ರ ಮೇಳಿನ ಕಾರ್ಯಕ್ರಮ ಮಾಡ ಬಂದಿದ್ದು ಶ್ರಾವಣ ಮುಕ್ತಾಯ ನಿಮಿತ್ತವಾಗಿ.
ಹೌದು.
ಅಲ್ಲಿ ನಮ್ಮ ಬಸವನ ಸಂಗೊಳಗಿ ಗೌಡರು ಬಂದಿದ್ರು ನೋಡು.
ಹೌದು.
ಇವತ್ತ ಮಾಸ್ತರ ಹೊಸ ಬರ್ತಿ ಕಾಣಗತ್ತಾನ. ನಾ ಏನ್ ಅವನಿಗೆ ಅಮೋಘ ಸಿದ್ದನ ಮೇಳಿನ ಮಾಸ್ತರ್ನೂ ಅಲ್ಲಿಲ್ಲ, ಮಾಳಿಂಗರಾಯನ ಮೇಳಿನ ಮಾಸ್ತರ್ನೂ ಅಲ್ಲಿಲ್ಲ.
ಹೌದು ಹೌದು.
ಅವ್ರು ಹೇಳಿದ್ರವ್ರು ಉಮೇಶ್ ಮಾಸ್ತರ್ ಕೇಳ್ಯಾರ ನೋಡ್ರಿ, ಹೆಂಗ ಆಗ್ಯದಪ್ಪ ಅಂತ ಕೇಳಿದ್ರ, ನಾ ಇಷ್ಟ್ ದಿನ ಮಾಳಿಂಗರಾಯನ ಮೇಳದಾಗ ಸೇವೆ ಮಾಡ್ತಿದ್ರಿ, ಈಗ ನನಗ ಅಮೋಘ ಸಿದ್ದನ ದಯದಿಂದ ಒಂದಿಟ್ಟು ಅನ್ನ ಉಳ್ಬೇಕಂತ.
ಹಾ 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 ಹೆಂಗ್ರಿಪ್ಪ? ಹೌದು. ಹಾ ಹಾ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮಾಡೋಣ ಇರ್ಲಿ, ಅವ್ರು ದುಡ್ಕೊಂಡು ತಿನ್ನಕರೆ ಇರ್ಲಿ, ಅವ್ರು ಎದಕ್ಕರೆ ಹೋಗ್ಲಿ, ನಮಗ ಅದು ಬೇಕಾಗಿಲ್ಲ.
ಹೌದು. ಹಾ ಹಾ
ಏನೂ ಮಾತಾಡಿಲ್ಲಪ್ಪ ನಿನಗ.
ಹಾ ಹಾ
ನೀ ಮಾಳಿಂಗರಾಯನ ಮೇಳದವನು ಅಲ್ಲಿಲ್ಲ, ನಿನಗ ಅಮೋಘ ಸಿದ್ದನ ಮೇಳವನು ಅಲ್ಲಿಲ್ಲ.
ಹೌದು.
ಈ ಮೇಳಿಗೆ ಯಾರು ಸಿಕ್ಕಿರಪ್ಪ ಅಂತ ಕೇಳಿದ್ರ, ನಮ್ಮ ಬಸವನ ಸಂಗೊಳಗಿ ಗೌಡ್ರು, ನಮ್ಮ ಮಹಾರಾಜನ ಮೇಳದಾಗ ಮಾತಾಡುವಂತ ಗೌಡ್ರು ನಮಗ ಸಿಕ್ಕಿರು.
ಹೌದು.
ಅಂತವ್ರು ಕೂಡ ನಾವು ಏನಾರ ಯಾಕಪ್ಪ ಅಂತ ಕೇಳಿದ್ರ, ಅವ್ರೊಂದು ತುಂಬಿದ ಕೊಡ ಇದ್ದಂಗ, ನಾವೊಂದು ಸಣ್ಣ ಚರಿಗೆ ಇದ್ದಂಗ.
ಹಾ ಹಾ ಹೌದು.
ಅವ್ರ ಬಳಿ ಇದ್ದಿರ್ತಕ್ಕಂಥ ಜ್ಞಾನ ನಾವು ಪಡ್ಕೊಂಡು ಹೋಗ್ಬೇಕಂತೇಳಿ ಬಹಳ ಆಯಸ್ಸು ಆಸೆ ಇಟ್ಕೊಂಡು ನಾವು ಬಂದಿದ್ದೋ ನಾಗೋಣ.
ಹೌದು ಹೌದು. ಹೌದ್ರಿಪ್ಪ.
ಇವತ್ತಿನ ದಿನ ಮಾಸ್ತರ್ಗಳು ಬ್ಯಾರೆ ಕಾಣಕತ್ತಾರ ಅಂದ ಬಳಿಕ ಯಾವ್ದವ್ರೇ ಮಾತಾಡಿದ್ರ, ಮಾಳಿಂಗರಾಯನ ಮೇಳದಾಗ ಸೇವಾ ಮಾಡೇನ್ರಿ, ಈಗ ಅಮೋಘ ಸಿದ್ದನ ಮೇಳದಾಗ ದುಡ್ಕೊಂಡ್ ತಿನ್ನಕ್ ಹೋಗೇನ್ರಿ ಅಂತ ಎಲ್ಲ ಹೇಳಿದ್ರು. ನನಗದೇನು ಬೇಕಾಗಿಲ್ಲ, ನೀವೆಲ್ಲರೇ ಹೋಗ್ರಪ್ಪ, ನಾ ಯಾಕ ನಿಮ್ಮದು ಸಂಸಾರ ನಾವ್ಯಾಕೆ ಮಾತಾಡಮ್ಮಿ?
ಹಾ ಹಾ ಹೌದು ಹೌದು.
ಇವತ್ತು ಮಾಳಿಂಗರಾಯನ ಮೇಳದಾಗ ಮಾತಾಡ್ರಿ, ನಾಳೆಗೆ ಅಮೋಘ ಸಿದ್ದನ ಮೇಳದಾಗ ಮಾತಾಡ್ರಿ, ನಾಳೆಗೆ ಮಾತಾಡಕಪ್ಪ ಅಂತ ಕೇಳಿದ್ರೆ ಮಸಬಿನ ವಿದ್ಯಾಶ್ರೀ ಅಂತ ಗೀಗಿ ಪದ ಹಾಡ್ಕೋತವ್ರಿ.
ನಡೀತದ.
ನಿಮಗೆ ನಾವೇನು ಕೇಳಗತ್ತೀವಿ?
ಇಲ್ಲ.
ಇಲ್ಲ, ಮಾಸ್ತರ್ ಹೊಸ ಬಂದಾರ ಅಟ್ಟೆ ಅಂದೀವಿ, ನೀವು ಸುಮ್ಮನೆ ಸುರುಗಿ ಸುತ್ತದು ಇಂತೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ ಹೌದು.
ಸರ್ಜೋಡಿ ಕಲಾವಂತರು ನನಗೊಂದು ಮಾತು ಕೇಳಿದ್ರ ನಾಗೋಣ ಅವ್ರು ಏನ್ ಕೇಳ್ಯಾರ ನಾಗೋಣ ಅಂತ ಕೇಳಿದ್ರ, ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಅನ್ಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ.
ಹೌದು. ಏನ್ ಕೇಳಿಪ್ಪ? ಏನ್ರಿಪ್ಪ? ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ಧ ಮಾಳಿಂಗರಾಯನ ಏಳು ಅವತಾರಗಳು ಅದಾವ.
ಹೆಂಗಂದ್ರಿಪ್ಪ?
ಶಿವಗೆ ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಮೂರದು.
ಹಾ ಹಾ
ದೇವರಿಗೆಳೆಯ ಬಪ್ಪಣ್ಣ, ಮಾಳಿಂಗರಾಯ, ಗಿಳಿರಾಮ ಅಂತಕ್ಕಂಥ ಹಿಂಗ ಏಳು ಅವತಾರಗಳು ಅದಾವ ನೋಡು.
ಹೌದು ಹೌದು.
ಅದ್ರಾಗ ಒಂದು ಹೆಂಗಪ್ಪ ಅಂತ ಕೇಳಿದ್ರೆ ಮಾಳಿಂಗರಾಯಾಗ ಒಂದು ಸರ್ತಿ ಜಟೇಶ್ವರ ಅಂತಕ್ಕಂಥ ಹೆಸರು ಬಂದವ.
ಹಾ ಹಾ ಹೌದು ಹೌದ್ರಿಪ್ಪ.
ಜಟೇಶ್ವರ ಅನ್ನುವಂತ ನಾಮ ಬಂದದ.
ಹಾ ಹಾ
ಆ ನಾಮ ಯಾವಾಗ ಅಧ್ಯಯನದಾಗ ಬಂತು ಮತ್ತ ಎಷ್ಟನೇ ಸಾರ್ತಿ ಬಂತು?
ಹೌದು. ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಇದು ಒಂದು ಕೇಳಿದ್ರು.
ಹಾ ಹಾ
ಆಚೆ ಕಡೆ ಮೇಳದಾಗ ಬಂದಿರತಕ್ಕಂಥ ಗೊಬ್ಬರವಾಡಿ ಉಮೇಶ್ ಮಾಸ್ತರ ಜಗದ್ಗುರು ರೇವಣ ಸಿದ್ಧಗ ಯಾಕಪ್ಪ ಅಂತ ಕೇಳಿದ್ರೆ ಹಾಲ ಮತದ ಮೂಲ ಗುರು ರೇವಣ ಸಿದ್ಧತೆ ನಾವೇ ಹೇಳ್ಕೊತ ಹೋತಿದ್ದವು.
ಹಾ ಹಾ ಹೌದು.
ಇವತ್ತು ಉಮೇಶ್ ಮಾಸ್ತರ್ ಜಗದ್ಗುರು ರೇವಣ ಸಿದ್ಧ ಅಂದನಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧಗುನು ಗುರು ರೇವಣ ಸಿದ್ಧ ಆಗದಿತ್ತು, ಸೋಮಲಿಂಗಗ ಗುರು ರೇವಣ ಸಿದ್ಧ ಆಗದಿತ್ತು, ಮಾಳಿಂಗರಾಯಗ ಗುರು ರೇವಣ ಸಿದ್ಧ ಆಗದಿತ್ತು, ಕೌರವರಿಗೆ ರೇವಣ ಸಿದ್ಧ ಆಗದಿತ್ತು, ಗುರು ಪಾಂಡವರಿಗೆ ರೇವಣ ಸಿದ್ಧ ಆಗದಿತ್ತು ಅಂತ ಹೇಳಿದ್ರು ಪುಣ್ಯಾತ್ಮರೇ.
ಹಾ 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 ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಮಗೊಂದು ಹ್ಯಾಬಿಟ್ ಅದ ನಾಗೋಣ.
ಹೆಂಗ್ರಿಪ್ಪ?
ಸುಳ್ಳ ಹೇಳಿ ಜನಕ ಮಳ್ಳ ಮಾಡ ವಲನ ಗೊಬ್ಬರವಾಡಿ ಹುಡುಗ ಆದಂತ ಕತಿ ಸಿದ್ಧಾಂತ ಮಾಡಿಕೊಡ್ತೀನಿ. ನಿಂಬಾಳ ಗುಡದಾಗ ಹುಲಿ ಹೊಡೆದಂಗ ಹುಡುಗ.
ಹೌದು ಹೌದು.
ಬಲ್ಲಿದ ಗುರುವಿನ ದಯಾದ ಈ ಬಾಸಿಗೆ ಮೇಲಿನ ಮ್ಯಾಗ ಶಿವನಿಗೆ ಶಿವರಾಯ ಮಾಸ್ತರ ಹೊತ್ತು ಮೆರೆಸಂದ ಡೊಳ್ಳಿನ ಸಂಘ.
ಹೌದು.
ಸತ್ಯಕ್ಕಾಗಿ ಸಾಯುವುದು ಪಾಡ, ಸುಳ್ಳು ಹೇಳಿ ಬದುಕಬೇಡ ಅಂತೇಳಿ ನಮ್ಮ ಸಾಹಿತ್ಯದ ಸಾರ್ವಭೌಮ ಎನಿಸಿರ್ತಕ್ಕಂಥ ಶಿವನಿಗೆ ಶಿವರಾಯ ಮಾಸ್ತರ ಪದ ಮಾಡಿ ಇಟ್ಟು ಹೋದನಾಗೋಣ.
ಹೇಳಿ. ಹೌದು ಹೌದಪ್ಪ.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಗುರುಗಳ ಶಿವನಿಗೆ ಶಿವರಾಯ ಮಾಸ್ತರ ಸಾಹಿತ್ಯ ಹಿಂಗ ಮಾಡಿಟ್ಟಾರಪ್ಪ ಅಂತ ಕೇಳಿದ್ರ ಅವ್ರ ಶಿಶು ಮಕ್ಕಳಾಗಿ ನಾವು ಅವ್ರ ದಾರಿಯಾಗ ನಡಿಬೇಕಂತೇಳಿ ಜಗದ್ಗುರು ರೇವಣ ಸಿದ್ಧನ ಇವತ್ತು ಅಂದಿದ್ರು ಕರೆಯದ.
ಹೌದು ಹೌದು. ಹೇಳಿ. ಹಾ ಹಾ
ನೀ ಹೇಳ್ದಂಗ ಮಾಸ್ತರ ಕೌರವರಿಗೆ ನೀವು ಗುರು ರೇವಣ ಸಿದ್ಧ ಆಗ್ಬೇಕು, ಪಾಂಡವರಿಗೆ ನೀವು ಗುರು ರೇವಣ ಸಿದ್ಧ ಆಗ್ಬೇಕಂತ ನೀ ಹೇಳ್ತೋಡು.
ಹೌದು.
ಹಿಂಗ ಸುರ್ಗಿ ಸುತ್ತದಂದ ಬಿಡ್ರಿ. ನಾ ಯಾಕಂದಿನಪ್ಪ ಅಂತ ಕೇಳಿದ್ರ ಏನಂದ್ರು ಇವತ್ತ ಕೈಯಾಗ ಕನ್ನಡಿ ಹಿಡಿದು ತೋರಿಸುವಂತ ಕೆಪಾಸಿಟಿ ನಮ್ಮ ಬಲ್ಲದ.
ಹಾ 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 ಹೌದಾ?
ಮಾಳಿಂಗರಾಯ ಬೀರಣ ದೇವರ ಸಲ್ಯಾಕ ನಮ್ಮ ದೇಹ ಜೀವ ಮೀಸಲಿಟ್ಟು ದುಡಿಲಿಗತ್ತಿದ್ವು ಅಂತ ಹೇಳಿ ಇವತ್ತ ಆರೇ ವರ್ಷನ್ಯಾಗ ಮೂವತ್ತು ಮೇಳುಗಳು ತಿರುಗಾಡ ಮಾತಾಡಿನ.
ಹೇಳಿ. ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ನಾಗವಣ್ಣ ನನಕ್ಕಿಂತ ಒಂದು ಹತ್ತು ವರ್ಷ ದೊಡ್ಡವ್ರು ಇದ್ದಿರ್ಬೇಕು ಅವರು.
ಹೆಂಗ್ರಿಪ್ಪ? ಏ ಇದ್ದಾರ ಇದ್ದಾರ.
ಉಮೇಶ್ ಮಾಸ್ತರ್ ಮೂವತ್ತು ಮೇಳದಾಗ ತಿರುಗಾಡ ಮಾತಾಡೋದತ್ರ ನಾ ಎರಡು ಮಠ ಮನೆದಾಗ ತಿರುಗಾಡ ಮಾತಾಡ್ಬೇಕಂದ್ರು.
ಹಾ
ನೀವೇನು ಜಗದ್ಗುರು ರೇವಣ ಸಿದ್ಧ ಯಾಕಂದ್ರೆ ಅಂತ ಕೇಳಿದ್ರು ನೋಡು.
ಹೌದು.
ಅದಕ್ಕೆ ನಾಗೋಣ ಹೆಂಗೈತಪ್ಪ ಅಂತ ಕೇಳಿದ್ರ, ನಮ್ಮ ಹುಲಜಂತಿ ಮಠ ಮನೆಯವರ ಹಾಲ ಮತ್ತದ ಮಹಿಮಾಂತಕ ಮಾಳಿಂಗರಾಯ ಪುರಾಣ ಅಂತ ಹೇಳಿ ಪುರಾಣ ಬರೆದಿಟ್ಟ ನಾಗೋಣ ಜಗದ್ಗುರು ರೇವಣ ಸಿದ್ದವನಿಗೆ ಯಾಕೆ ಅಂತಾರತೆ ಕೇಳಿದ್ರ, ನೀವು ಹೇಳ್ದಂಗ ಕೌರವರಿಗೆ ಪಾಂಡವರಿಗೆ ಅಮೋಘ ಸಿದ್ಧಗೆ ಎಲ್ಲರಿಗೆ ಗುರುಗಳ ಅದಕ್ಕೆ ಬರಲ್ಲ.
ಹೆಂಗ್ರಿಪ್ಪ? ಹೇಳಿ. ಹಾ ಹಾ. ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಅಂತ ಗುರುದೀಕ್ಷೆ ಪಡೆದವ್ರದಾರ.
ಹಾ ಹಾ.
ಅವ್ರಿಗೆ ಯಾಕಂತಾರಪ್ಪ ಅಂತ ಕೇಳಿದ್ರ, ಒಂದು ದಿನ ಕೈಲಾಸದಾಗ ಶಂಕರನ ಸಭೆದಾಗ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ ಕುಂತಿದ ನಾಗೋಣ.
ಹಾ ಹಾ. ಹೌದು.
ಅವಾಗ ರೇವಣ ಸಿದ್ಧಗ ನನ್ನಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಶಂಕರ ಕರೆದ ಬಳಕ ದ್ವಾರ ಪಾಲಕರಿಗೆ ಮುನಿಗಳಿಗೆ ಜಗದ್ಗುರು ರೇವಣ ಸಿದ್ಧ ದಾಟ್ ಹೋದ ನಾಗೋಣ.
ಹಾ ಹಾ. ಹೌದು. ಹಾ ಹಾ.
ಅವ ದಾಟ ಹೋಗ್ಯಾನಂತ ಹೇಳಿದ ಬಳಕ ಮುನಿಗಳು ಋಷಿಗಳು ಶ್ರಾಪ್ ಕೊಟ್ಟವನಿಗೆ, ಈ ಸಭೆದಾಗ ನಾವು ಕೂತೀವಿ, ನಮಗ ದಾಟ್ ಹೋಗಿ ನೀ ಅವಮಾನ ಮಾಡಿದಪ್ಪ ಅಂತ ಕೇಳಿದ್ರ, ನೀ ಮಾನವರ ಜನ್ಮಕ್ಕೆ ಹೋಗು, ಅದ್ರ ಅರಿವು ಏನದ, ಇದ್ರ ದುಃಖ ಏನದ, ಇದರ ಸಂತೋಷ ಏನದ, ನೀ ಪಡ್ಕೊಂಡ ಬಾತೆ ಹೇಳಿದ ಬಳಕ ಅವಾಗ ರೇವಣ ಸಿದ್ಧ ಒಂದು ಮಾತು ಹೇಳ್ತಾನ.
ಏನ್ ಕೊಟ್ರಿಪ್ಪ? ಹಾ ಹಾ. ಹೌದು. ಏನ್ ಹೇಳ್ತಾನ್ರಿಪ್ಪ?
ಏನ್ ಹೇಳ್ತಾನ ನಾಗೋಣ ಅಂತ ಕೇಳಿದ್ರ, ಯಪ್ಪ ಭಗವಂತ ನನಗ ಭೂಲೋಕಕ್ಕೆ ಕಳಸ್ಕರೆ, ಮಾಯಾ ಸಂಸಾರದಾಗ ತಾಯಿ ಹೊಟ್ಯಾಗ ಮಲ ಮೂತ್ರದಾಗ ಒದ್ದಾಡಿಸುವಂತ ಕೆಲಸ ಮಾಡಬೇಡ ಅಂತ ಹೇಳಿ ಜಗದ್ಗುರು ರೇವಣ ಸಿದ್ಧ ಹೇಳ್ದ ಪುಣ್ಯಾತ್ಮರಿ.
ಏನ್ರಿಪ್ಪ? ಹಾ ಹಾ. ಹೇಳಿ.
ಅವಾಗ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಾಗ ಜಗದ್ಗುರು ರೇವಣ ಸಿದ್ಧ ಉದ್ಭವಿಸ ಆಗ ಹೋಗತ್ ಹೇಳಿ ಭಗವಂತ ಆಶೀರ್ವಾದ ಮಾಡ್ದ.
ಹೌದು. ಹೇಳಿ.
ಅಲ್ಲೇ ಉದ್ಭವಿಸಿ ಬಂದ ಜಗತ್ತನ್ನೇ ಸಂಚಾರ ಮಾಡ್ದ.
ಹೌದು.
ಅವನಿಗೆ ಜಗದ್ಗುರು ರೇವಣ ಸಿದ್ಧ ಯಾಕಂತಾರಪ್ಪ ಅಂತ ಕೇಳಿದ್ರ, ಕೈಲಾಸದಾಗ ಪ್ರತಿನಿತ್ಯ ಶಿವನ ಸೇವಾ ಮಾಡ್ತಿದ್ದ, ಪಾರ್ವತಿ ದೇವಿ ಸೇವಾ ಮಾಡ್ತಿದ್ದ.
ಹೌದು. ಹಾ ಹಾ.
ಸ್ವತಃ ಶಿವ ಪಾರ್ವತಿಯರೇ ನೀ ಜಗತ್ಕೆಲ್ಲ ಗುರು ಆತಿ, ಜಗದ್ಗುರು ರೇವಣ ಸಿದ್ಧ ಅಂತೇಳಿ ಪಾರ್ವತಿ ದೇವಿ ಪರಮಾತ್ಮ ಅಂದಾರ ಅಂತೇಳಿ ನಮ್ಮ ಮಠ ಮನೆಯವರು ಹುಲಿಜಂತಿ ಅಡಿಯಪ್ಪ ಮುತ್ಯ ಹಾಲು ಮತ್ತ ಮೈಮಾಂತಕ ಮಾಳಿಂಗರಾಯ ಪುರಾಣದಾಗ ಹಿಂಗ ಬರೆದಿಟ್ಟಾರ.
ಹೇಳಿ. ಹೌದು ಹೌದ್ರಿಪ್ಪ.
ಪೇಜ್ ನಂಬರ್ ಯಾವಾಗ ನಾಗೋಣ ಅಂತ ಕೇಳಿದ್ರ, ನಿಮ್ಮ ಬಲ್ಲಿ ಬುಕ್ಕ ಇತ್ತಂದ್ರ ಅಲ್ಲೇ ನೋಡ್ಕೋರಿ.
ಯಾವ್ದ್ರಿಪ್ಪ? ಹಾ ಹಾ.
ಪೇಜ್ ನಂಬರ್ ಯಾವಾಗ ನಾಗೋಣ ಅಂತ ಕೇಳಿದ್ರ
ಯಾವ್ದ್ರಿಪ್ಪ?
ನಾಲ್ಕುನೂರ ಇಪ್ಪತ್ತ್ ಮೂರು ಪೇಜ್ ನಂಬರ್ದಾಗ ಹಿಂಗ ಬರ್ದಿಟ್ಟಾರ.
ಹೌದು.
ನೀವೇನ ಪ್ರಶ್ನೆ ಕೇಳಿರ್ ನೋಡು.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ, ಏನ್ ಪ್ರಶ್ನೆ ಕೇಳಿದ್ರಪ್ಪ ಅಂತ ಕೇಳಿದ್ರ, ಅವ್ರು ಯಾವಾಗ ಅಧ್ಯಯನದಾಗದ ಅದು ಯಾಕಂದ್ರು ಅಂತ ಕೇಳಿರ್ ನೋಡು.
ಹಾ ಹಾ. ಹೌದು.
ಹಿಂಗ ಬುಕ್ನ್ಯಾಗ ಕೇಳೋರಿಗೆ ಹಗಲಾತ ದೀಪ ಹಿಡಿದು ಹುಡ್ಕ್ಯಾಡ್ತೀನ, ರಾತ್ರಿ ರೂಮ್ ಹಚ್ತಾರ.
ಹಾ ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಮಗ ಬರ್ತಂದ್ರ ಬರ್ತತಿ ಹೇಳ್ತೀವಿ, ಇಲ್ಲಂದ್ರ ಇಲ್ಲತಿ ಹೇಳ್ತೀವಿ.
ಹೌದು ಹೌದು.
ನಮಗೇನು ಕೈಯನ್ನು ಬಳಿ ಹೊಡೆಯಲ್ಲ ನಾಗೋಣ.
ಹಾ ಹಾ. ಹೌದು.
ಸರ್ಜೋಡಿ ಕಲಾವಂತರು ಕೇಳ್ತಕ್ಕಂತ ಪ್ರಶ್ನೆ ಯಾವಾಗ ಬುಕ್ನ್ಯಾಗ ಸಿಕ್ಕದಪ್ಪ ಅಂತ ಕೇಳಿದ್ರ,
ಯಾವ್ದ್ರಿಪ್ಪ?
ರೀಪ.
ನನ್ನ ಮನ್ಯಾಗ ಹಾಲ ಮತ್ತ ಹೆಡ್ಡಿಂಗ ಪುರಾಣ ನಾಲ್ಕು ನೂರು ಪುರಾಣಗಳದಾವ.
ಹೌದು.
ನಾ ಗೊಬ್ಬರವಾಡಿದಿಂದ ಬಾಸಿಯವರ ಮೇಳಿಗಿ ನಾಲ್ಕು ನೂರು ಪುರಾಣಗಳು ತಗೊಂಡು ಬರ್ಬೇಕಂದ್ರ ಆಲಾರ್ದಂತ ಮಾತನಾಗುವಣ್ಣ.
ಹೌದ್ರಿಪ್ಪ.
ಕೆಲವೊಂದೊಂದು ಪುರಾಣಗಳು ಏನ್ ಮಾಡಿದಪ್ಪ ಅಂತ ಕೇಳಿದ್ರ ನಾವು ಮೊಬೈಲ್ನ್ಯಾಗ ಚಾಟ್ ಹೊಡೆದಿಟ್ಟಿದ್ವು.
ಹೌದು ಹೌದ್ರಿಪ್ಪ.
ಹಿಂಗ ಬರೇ ರೇವಣ ಸಿದ್ಧನ ಹೆಸರು ಹೊಡೆದ್ರ ಆ ರೇವಣ ಸಿದ್ಧ ಏನೇನ ಪವಾಡ ಮಾಡ್ಯಾರ ಅಂತಕ್ಕಂಥ ಆಟೋಮೆಟಿಕ್ ನಮ್ಮ ಮೊಬೈಲ್ದಾಗ ನಮ್ಮ ಜಿಮೇಲ್ ಐಡಿದಾಗ ಬರ್ಬೇಕು. ಹಂಗ ಮಾಡಿಟ್ಟಿದ್ದು.
ಹೌದು.
ನೀ ಏನು ಪ್ರಶ್ನೆ ಕೇಳಿದ್ರು ನೋಡು.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ ಮಾಳಿಂಗರಾಯ ಜಟೇಶ್ವರ ಆಗ್ಯಾನ ಯಾವಾಗ ಅಧ್ಯಯನದಾಗ ಯಾವಾಗ ಬುಕ್ನ್ಯಾಗ ಅಂತ ಕೇಳಿದ್ರು ಮಾಸ್ತರ.
ಹೌದು.
ಬುಕ್ಕ ಯಾವಾಗ ನಾಗೋಣ ಅಂತ ಕೇಳಿದ್ರ ಓಂ ಆದಿ ಮಾಳಿಂಗರಾಯನ ಹಾಲ ಮತ್ತ ಪುರಾಣ ಎಷ್ಟನೇ ಅಧ್ಯಯನಪ್ಪ ಅಂತ ಕೇಳಿದ್ರ ಮೂವತ್ತನೇ ಅಧ್ಯಯನ.
ಯಾವ್ದ್ರಿಪ್ಪ? ಹೌದು. ಹೌದು ಹೌದು.
ಯಾವುದು ಪುರಾಣ?
ಮೂವತ್ತನೇ ಅಧ್ಯಾಯ.
ಯಾವುದು? ಓಂ ಆದಿ ಮಾಳಿಂಗರಾಯನ ಪುರಾಣ ಅಂತಕ್ಕಂಥ ಪುರಾಣ ಹೆಸರ ಮೂವತ್ತನೇ ಅಧ್ಯಯನದಾಗ ಅವನಿಗೆ ಜಟೇಶ್ವರ ಅಂತೇಳಿ ಮುಗಿಸಿ ಮುಂದಿನ ಅವತಾರಕ್ಕೆ ಹೆಂಗ್ ಹೋದಪ್ಪ ಅಂತ ಕೇಳಿದ್ರ, ಹೆಂಗಾಯ್ತು ನಾಗೋಣ ಅಂತ ಕೇಳಿದ್ರ ಜಟೇಶ್ವರ ಅವತಾರ ಜಟೇಶ್ವರ ಹೆಸರು ಬಂದ ಬಳಕ ನನ್ನಪ್ಪ ಮಾಳಿಂಗರಾಯಗ ಮುಂದೆ ಹೀಗೆ ರಥದಲ್ಲಿ ಕಲ್ಪನೆ ಜಟೇಶ್ವರನ ಅವತಾರ ತ್ಯಜಿಸಿ ವೀರಭದ್ರನೆಂಬ ಅವತಾರದಾಗ ಮುಂದೆ ಹೆಸರಿನಾಗ ಪವಾಡಗಳು ಮಾಡ್ಕೋತ ಹೋಗ್ಯಾನ ಅಂತೇಳಿ ನೀ ಯಾವಾಗ ಬುಕ್ನ್ಯಾಗ ಕೇಳಿದ ನೇರವಾಗಿ ಉತ್ತರ ಸಿಕ್ಕದ ಮಾಸ್ತರ.
ಹೌದು. ಹೌದು. ಹೆಂಗ್ರಿಪ್ಪ? ಹೌದು. ಹೌದು. ಹೇಳಿ. ಹಾ.
ಮುಂದಿನ ಸಂಧಿಗೆ ಬರಬೇಕು.
ಹೌದು.
ಬಾಸ್ಗಿ ಮೇಳದಾಗ ಮಾತಾಡಿರ್ತಕ್ಕಂಥ ಗೊಬ್ಬರವಾಡಿ ಉಮೇಶ್ ಮಾಸ್ತರ ತಪ್ಪು ಮಾತಾಡಿದ್ರೆ ನಾನು ಉತ್ತರ ತಪ್ಪು ಹೇಳಿ ಅನ್ಬೇಕು.
ಹೌದು.
ಇದ್ರ ಬುಕ್ಕ ಹಿಂಗದ ಅಂತೇಳಿ ಯೂಟ್ಯೂಬ್ದಾಗ ತೋರಿಸ್ಬೇಕು, ಜಗತ್ತಿಗೆಲ್ಲ ಗೊತ್ತಾಗಬೇಕು.
ಹೌದು.
ಇಲ್ಲಾಂದ್ರೆ ಉಮೇಶ್ ಮಾಸ್ತರ್ ಹೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕರೆಕ್ಟ್ ಅದ ಅಂತೇಳಿ ನೇರವಾಗಿ ಒಪ್ಕೋಬೇಕು.
ಹೌದು.
ಏಕ ಮಾಡಿದ್ದು ಕೂಡ ನಮ್ಮ ಏನು ಕುಚ್ಚುಕುಚ್ಚ ಅವರಿಲ್ಲ.
ಹೌದು ಹೌದು. ಇಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಸರ್ಜೋಡಿ ಕಲಾವಂತರಿಗೆ ನಾವೊಂದು ಮಾತು ಕೇಳಿದ್ದ.
ಹಾ ಹೌದು. ಏನ್ ಕೇಳಿರಿಪ್ಪ?
ಏನೇ ಕೇಳಿದ್ರಪ್ಪ ಅಂತ ಕೇಳಿದ್ರ ಗುರುಗೌರಿ ಸೋಮಲಿಂಗ ನೀವು ಅಂತೀರ್ ನೋಡು, ಮಕನಾಪುರದಾಗ ಹೋಗಿ ನೋಡಿದ್ರ ಗೌರಾದೇವಿ ಕಾಂತ, ಇದು ಮಕನಾಪುರದಾಗ ಹೋಗಿ ನೋಡಿದ್ರ ಸೋಮಲಿಂಗ ಕಾಂತನ, ಗೌರಾದೇವಿ ಗುರುಗೌರಿ ನೀವು ಅಂತೀರಪ್ಪ ಅಂತ ಕೇಳಿದ್ರ ಗೌರಾದೇವಿ ಬಂದಾಳು ಏನ ಬಂದಿಲ್ಲ ಅಂತ ಹೇಳಿ ಕೇಳದ ಬಳಕ ಗೌರಾದೇವಿ ಆಗಿರ್ತಕ್ಕಂಥಕ್ಕಿ ಹಿಂದದಾಳ ಹಿಂದದಾಳ ಅಂತ ಹೇಳ್ತಿ ಮಾಸ್ತರ.
ಏನ್ರಿಪ್ಪ? ಏನಂತಾರಿಪ್ಪ? ಹಾ ಹಾ ಹಾ.
ಇಲ್ಲಿ ಹೆಸರು ಯಾಕೆ ಮುಂದೆ ತೋತಿ?
ಹೌದು. ನೀವು ತಗೋಬೇಡ್ರಿ, ಅವ್ರು ತಗೋತಂತ ನೀವು ತಗೊಂಡ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ನೀವು ಹೆಂಗ ಮಾತಾಡ್ತೀರ ನೋಡು, ಮಕನಾಪುರದಾಗ ಗುರುಗೌರಿ ಸೋಮಲಿಂಗ ಅಂತೇಳಿ ಕೇಳಿದ ಬಳಕ ಹಿಂದದಾಳ ಗೌರಾದೇವಿ ಅಂತ ಹೇಳ್ತೀರ ನೋಡು.
ಹಾ. ಹಾ ಹಾ.
ಇಲ್ಲಿ ಹೆಸರು ಮುಂದೆ ತೋದಿ ಮಾಸ್ತರ, ಮುಂದು ಗೌರಾದೇವಿ ಅದಾಳ ಏನಿಲ್ಲ ಕೇಳಿ ಹಿಂದದಾಳ ಅಂತ ಹೇಳ್ತ ನೋಡು.
ಹೌದು.
ಇಲ್ಲಕ್ಕೆ ಹಿಂದೆ ಇರಿ ನಾಗೋಣ, ಇನ್ನೇನು ಬಾಳೆನ ಮಾತಾಡಲಾರ್ದೆ ಇಲ್ಲಿ ಕಮಿಟಿ ಹಿರಿಯರ ಅಪೇಕ್ಷೆ ತಗೊಂಡು ಉಮೇಶ್ ಮಾಸ್ತರ ಕೇಳ್ಬೇಕಂತೇಳಿ ಯಾವಾದ ಅಧ್ಯಾಯನದ ಎಷ್ಟನೇ ಅಧ್ಯಾಯನದ ಯಾವಾದ ಪುರಾಣದ ಅಂತ ಕೇಳಿದ್ರೆ ನೋಡು.
ಹಾ ಹಾ. ಹೌದು.
ಆ ಪುರಾಣದಾಗ ಗಿಂಡಿ ಕಳಲ್ ಅನ್ಸಿದ ನೋಡಿ.
ಹಾ ಹಾ. ಹಾ, ಖಡ ಇದು ಪ್ರಶ್ನೆ ಸಿಕ್ಕಲ್ಲ,
ಯಾಕ ಪ್ರಶ್ನೆ ಸಿಕ್ಕದ ನಮಗೆ ಸಿಗ್ತಾವ. ಹಾಲ ಮತ್ತ ಬುಕ್ಕ ಅಂದ್ರ ನಾವು ನಮ್ಗೆ ಬಹಳ ಈಗ ಯಾಕ ನಾವು ಹೊಲ ಮನಿ ಕೆಲಸನೂ ಏನು ಮಾಡಲ್ಲ ಮಾಸ್ತರ.
ಹಾ ಹಾ ಹಾ
ನಮ್ಮ ಜೀವನಾನೇ ಮಾಳಿಂಗರಾಯ ಬೀರಣ್ಣ ದೇವರ ಹಾಲು ಮತ್ತ ಪುರಾಣದಾಗೆ ಓಡಾಡಗತ್ತದ.
ಹೌದಾ?
ನಾವ್ ಯಾಕಪ್ಪ ಅಂತ ಕೇಳಿದ್ರ ಆಡಿನ ಮಲಿಯಂಗ ಜೋಡಿನ ಇಬ್ರು ಅಣ್ಣತಮ್ಮದಿರಿದ್ರ ನಮಗ ಭಗವಂತ ಇಪ್ಪತ್ತು ಎಕರೆ ಹೊಲ ಇದ್ದವ್ರ ಮನ್ಯಾಗ ಹುಡ್ಸ್ಯಾನ ಕರೆ ಸ್ವತಃ ನನ್ನ ನಾನಾಗಿರ್ತಕ್ಕಂಥ ನಾ ಸಂಸಾರದಾಗ ಹೊಲ ಮನಿ ಕೆಲಸ ಮಾಡ್ಕೊತ ಹೋತೀನಿ.
ಹಾ ಹಾ ಹೌದು ಹೌದು.
ನಾ ಊರಾಗ ಹೆಸರು ಮಾಡ್ಕರೆ ಮಾಸ್ತರ್ಕಿ ಕೆಲಸ ಮಾಡಿದ್ರ ಒಂದು ಪಕ್ಕಾ ಮಾಡೋ ಒಂದು ಕಚ್ಚಾ ಪಕ್ಕ ಮಾಡಬೇಡ ಅಂತೇಳಿ ನನ್ನ ಅಣ್ಣ ನನ್ನ ಹಿಂದೆ ಬೆಳಕಾಗಿ ನಿಂತನ.
ಹೇಳಿ. ಹೌದು
ಆ ಪ್ರಕಾರ ನಾವೊಂದು ದಂಡಿಗೆ ಹಚ್ಬೇಕಂತೇಳಿ ಅದಕ್ಕೆ ನಾವು ಗಚ್ಚಾಗಿ ಹಿಡ್ಕೊಂಡು ಕೂತೀವಿ.
ಹೌದು ಹೌದು ಹೌದು.
ಇರ್ಲಿ ಮಾಡುವಣ್ಣ, ನಿಮ್ಗೊಂದು ಮಾತು ಹೇಳ್ತೀನ.
ಏನ್ರಿಪ್ಪ?
ಶಿಸ್ತಿಲೆ ಹೇಳೋ ತಮ್ಮ ಸಿದ್ಧರ ಸ್ಟೋರಿ ಹಸದವ್ರು ಮಾಡ್ದಂಗ ಆಗ್ಬೇಕು ಮುಂಜಾನೆ ನ್ಯಾರಿ.
ಆಹಾ
ಶಿಸ್ತಿಲೆ ಹೇಳೋ ತಮ್ಮ ಸಿದ್ಧರ ಸ್ಟೋರಿ ಹಸದವ್ರು ಮಾಡ್ದಂಗ ಆಗ್ಬೇಕು ಮುಂಜಾನೆ ನ್ಯಾರಿ.
ಹೌದು.
ಗೂಟಕ್ಕ ಕಟ್ಟಿದ ಬಿಚ್ಚದಂಗ ಆಗ್ಬೇಕು ಬೀಜದ ಹೋರಿ.
ಹೌದಾ?
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ನಮ್ಮ ಮೇಳಿಗೆ ಬರ್ತಾನೆ ಅಂತೇಳಿ ಮುಂದಿನ ದಿನಮಾನದಾಗ ಎಷ್ಟೋ ಮಂದಿ ಕೈಲಿಗತ್ತಾರನ್ನ ದಾರಿ ಎದ್ರ ಸಲಕ ಇವೆಲ್ಲಾ ಪುರಾಣಗಳನ್ನ ಎಲ್ಲ ಓದ್ಕೋದಿನಿ ಮಾಡಿನಂತೇಳಿ ಎಲ್ಲಾನು ಕೈಲಿಗತ್ತಾರ ಮಾಸ್ತರ.
ಆಹಾ ಹೌದು.
ಇಲ್ಲಿ ನಾಗೋಣ ಅವರು ಶಾಣೆ ಅದಾರ, ಬಲ್ಲೋರ್ ಅದಾರ.
ಹಾ ಹಾ
ಇಷ್ಟ್ ದಿನ ಮಾಳಿಂಗರಾಯನ ಮೇಳದಾಗ ಸೇವಾ ಮಾಡಿ ಕೇಳಿದ್ರ ಅವ್ರು ಅಮೋಘ ಸಿದ್ರ ಮೇಲೆ ಅನ್ನ ಉಳಕ್ ಹೋಗಿದವ್ರು ಅಂತ ಹೇಳಿದ್ರು.
ಮತ್ತ
ನೀವು ಅನ್ನರೇ ಉಳಕ್ ಹೋರಪ್ಪ, ನೀವು ಕೋದಿ ಹೊಸ್ಕೊಂಡು ಮಕ್ಕಳು ಕೊರ, ನಮ್ಗೆ ಅದು ಬೇಕಾಗಿಲ್ಲ.
ಹಾ ಹಾ
ನಾ ಕೇಳೋದ್ನು ಹೋಗಿಲ್ಲ.
ಹೌದು. ಹಾ
ನಾ ಅಟ್ಟೆ ಏನ್ ಕೇಳಪ್ಪ ಅಂತ ಕೇಳಿದ್ರೆ ಮಿರ್ಜಿಗವ್ರ ಮೇಳದಾಗ ಮಾಸ್ತರ್ ಬ್ಯಾರೆ ಬಂದಾನ.
ಹಾ
ಅಟ್ಟೆ ನಿನ್ನ ಅದಕ್ ಬಿಟ್ಟು ನಿಮ್ಗೆ ಏನೂ ಚುಚ್ಚುನು ಮಾತಾಡಿಲ್ಲ, ನೀ ಅಲ್ಲಿ ಯಾಕೆ ಹೋಗಿದಿ ಇಲ್ಲಿ ಬಿಟ್ಟ ಅಂತ ಅಂದಿಲ್ಲ, ನನಗದು ಹರ್ಕತ್ನು ಬಿದ್ದಿಲ್ಲ.
ಹೌದಾ?
ಇವತ್ತು ಭಜನಾ ಹಾಡ್ರಿ, ಗೀಗಿ ಪದ ಹಾಡ್ರಿ, ಡಪ್ಪಿನ ಪದ ಹಾಡ್ರಿ, ಅಮೋಘ ಮೇಳದ ಸೇವಾ ಮಾಡ್ರಿ, ಮಾಳಿಂಗರಾಯನ ಮೇಳದ ಸೇವಾ ಮಾಡ್ರಿ.
ಒಟ್ಟ
ನೀವ್ ಏನ್ ಮಾಡಿದ್ರು ನಮಗೆ ಹಿಗ್ಗದ, ನಾ ಏನ ನೀವು ಚುಚ್ಚು ಮಾತಾಡಿ ನೀವು ಹಂಗ ಅವ್ರಿಗೆ ಒಂದು ಕಲ್ಪನೆ ಆಗ್ಯದ.
ಇಲ್ಲ. ಹೌದು ಹೌದು.
ಬೆಕ್ಕಿನ ಕನಸಿನ್ಯಾಗ ಇಲಿನೇ ಬಂದಂಗ ಆಗತ್ತವ್ರಿಗೆ.
ಹಾ
ಉಮೇಶ್ ಮಾಸ್ತರ್ ನಮಗ್ ಇದ್ರ ಸಲಕ್ಕೆ ಕೇಳ್ಯಾರ ಅಂತ ಹೇಳಿದ್ರ ತಲ್ಯಾಗ ಹಂಗ ಓಡ್ಯಾಡತ್ತ. ನಾ ಏನ್ ಹಂಗ ಕೇಳವಲ್ಲಪ್ಪ, ಮತ್ತೊಬ್ರ ಸಂಸಾರ ಮತ್ತೊಬ್ರ ಬಗ್ಗೆ ವಿಚಾರ ನಾವ್ಯಾಕೆ ಮಾಡಕ್ ಹೋಗಮ್ಮಿ.
ಹೌದು ಹೌದು ಹೌದು
ನಮ್ಮದು ಭಗವಂತ ನಮಗೊಂದು ದಂಡಿಗೆ ಹತ್ತದಪ್ಪ ಅಂತ ಕೇಳಿದ್ರ ನಮಗ ಅಷ್ಟೇ ಸಾಕು.
ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ದೈವದರಿಗೆ ಏನ್ ಕೇಳ್ಕೋಬೇಕಾಗ್ಯದ ನಾಗೋಣ ಅಂತ ಕೇಳಿದ್ರ, ಏನ್ ಕೇಳ್ಬೇಕಾಗ್ಯದ ನಾಗೋಣ ಅಂತ ಕೇಳಿದ್ರ, ಇಲ್ಲಿ ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ ನಾಗೋಣ.
ಏನ್ರಿಪ್ಪ ಏನ್ರಿಪ್ಪ? ಹೌದು.
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಏನಾರ ಚರ್ಚೆ ಕೇಳ್ಬೇಕಂತೇಳಿ ನನಗೊಂದು ಅಚ್ಚಿಕಡೆ ಮೇಳನ ಬಂದಿರತಕ್ಕಂತ ಲಕ್ಷ್ಮಣ ಮಾಸ್ತರ್ ಅವರು ಪ್ರಶ್ನೆ ಕೇಳ್ಯಾರ ನೋಡು.
ಹಾ ಹಾ
ಉಮೇಶ್ ಮಾಸ್ತರ್ ನೀ ಸಣ್ಣವಿದ್ರೆ ಇರ್ಲಾಕ ಲಕ್ಷ್ಮಣ ಮಾಸ್ತರ್ ಹಿಂಗೆ ಹೊತ್ತೊಂಡತನ ಕೇಳ್ಯಾನ, ನೀ ಹೇಳಿ ಹೋಗಿದಿ ನೋಡು.
ಹಾ ಹಾ
ಇಟ್ಟಿಗೆ ಬಿಡು ಅಂದ್ರೆ ಹಿಂಗೆ ಬಿಡ್ತೀವಿ.
ಹೌದು.
ಇಲ್ಲ ಉಮೇಶ್ ಮಾಸ್ತರ್ ಲಕ್ಷ್ಮಣ ಮಾಸ್ತರ್ ಇನ್ನು ಕೇಳ್ಯಾನ, ನೀನು ಹೊಳ್ಳಂದವನಿಗೆ ಕೇಳತ್ತೇಳಿ ದೈವದರಿ ಕೇಳಂದ್ರೆ ಕೇಳ್ತೀವಿ, ಬ್ಯಾಡ ಅಂದ್ರೆ ಹಿಂಗೆ ಹಾಡಿ.
ಹಾ ಕೇಳಿ ಅವ್ರು ಹತ್ತಕ್ಕೆ ಕೂತಾರ ಹತ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಬೆಂಕಿ ಹತ್ತಕರಿ ನಿಮಗೆ ಎಟ್ಟು ಬೇಕಾಟ ಕಾಸುವರಿ, ಅದ್ರ ಮ್ಯಾಗ ಚಗಳ ಹೋಗಿಬೇಡ್ರಿ, ಹೊತ್ತೊಂಡ ಟೈಮಿಗೆ ಆರಸ್ರಿ.
ಹೌದು. ಹಾ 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 ಹೌದು
ಅವನು ನಮ್ಮ ಅಣ್ಣನೇನ, ಅವನೇ ಅವನ ಬಾಯಲ್ಲಿ ಅವನೇ ಹೇಳ್ತಾನ ಅಮಾವಾಸ್ಯದ ಮೇಳದಾಗ ಅನ್ನ ಉಳ್ಳಕ್ ಹೋಗಿನ್ರಿ ಅಂತೇಳಿ.
ಹೌದು
ಅವನು ನಮ್ಮ ಅಣ್ಣನೇನ, ನಮ್ಮದೇ ಮರಿ ಅದ, ಮಾಳಿಂಗರ ಮರಿನೇ ಅದ.
ಹೌದು.
ಸುಮ್ಮ ಅವ್ರಿಗೆ ಮಾಸ್ತರ್ಗಳು ಕಂಬಿದ್ರೆ ಹೋಲಿ, ಇವ್ನಿಗೆ ಮ್ಯಾಳ ಕಂಬಿದ್ರೆ ಹೋಲಿ ಹೋಗ್ಯಾನ.
ಹಾ
ಇರ್ಲಿ ಮನಾಗೋಣ ಸರ್ಜೋಡಿ ಕಲಾವಂತರಿಗೆ ಏನ್ ಬೇಕಾಗ್ಯದಪ್ಪ ಅಂತ ಕೇಳಿದ್ರ ಇಲ್ಲಿ ಕೂಡಿರ್ತಕ್ಕಂಥ ದೈವದರಿಗೆ ಹೌದಂದಿರ್ಬೇಕು, ನಾಲ್ಕು ಮಂದಿ ಕಣ್ಣಿಗೆ ಕಂಡಿರ್ಬೇಕು ನಾಗೋಣ.
ಏನ್ರಿಪ್ಪ? ಹಾ ಹಾ ಹೌದು ಹೌದು.
ಗಿಡದಾನ ಹಣ್ಣು ಕಣ್ಣಿಗೆ ಕಂಡ್ರ ಮಾಸ್ತರ ಅದು ಉತ್ತರ ನೀ ಬಿಡಿಸಿದ ಗಿಡದಾನ ಮಾವಿಕೆ ಕೂಡಿರ್ತಕ್ಕಂಥ ದೈವದರಿಗೆ ಹರಿದು ತಿಂದಂಗಾಗಿರ್ಬೇಕು.
ಹಾ ಹಾ ಹೌದು ಕಾಕನಿಗೆ ತಪ್ಪು.
ಸರ್ಜೋಡಿ ಕಲಾವಂತರಿಗೆ ಏನು ಪ್ರಶ್ನೆ ನಾಗೋಣ ಅಂತ ಕೇಳಿದ್ರ
ಏನ್ರಿಪ್ಪ? ಕಾಕ ಸರ್ ಹುಡುಗರ್ತಾರೆ.
ಯಾಕೋಣ ಅದಕ್ಕೆ ನಾಗೋಣ ನಮ್ಮ ಲಕ್ಷ್ಮಣ ಮಾಸ್ತರ್ ಅವರಿಗೆ ಪ್ರಶ್ನೆ ಏನ್ ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ ನಮ್ಮ ಭಾರತ ದೇಶದಾಗ ಸಾಕು ಪ್ರಾಣಿ ಅಂತೇಳಿ ಕುರಿ ಆಲಿ, ಮೇಕೆ ಆಲಿ, ಆಡಾಲಿ ಅವಕ್ಕೆ ಅಂತಾರ.
ಹೌದು. ಏನ್ರಿಪ್ಪ? ಹೇ ಹೌದು ಹೌದು.
ಏನಂತಾರ?
ಕುರಿಯಲ್ಲಿ ಮೇಕೆಯಲ್ಲಿ ಅವಕ್ಕೆ ಅಂತಾರೆ.
ನಮ್ಮ ಭಾರತ ದೇಶದಾಗ ಸಾಕು ಪ್ರಾಣಿ ಅಂತೇಳಿ ಪ್ರಥಮವಾಗಿ ಬೆಳಕಿಗೆ ಬಂದಿದ್ದು ಕುರಿ ಮತ್ತ ಮೇಕೆ ಆಡ ಅಂತೇಳಿ ಕೆಲವೊಂದೊಂದು ಭಾಷೆದಾಗ, ಕೆಲವೊಂದೊಂದು ಏರಿಯಾದಾಗ, ಕೆಲವೊಂದೊಂದು ಜಿಲ್ಲಾದಾಗ ಕೆಲವೊಂದೊಂದು ತರ ಕರಿತಾರ ನಾಗೋಣ.
ಹಾ ಹಾ ಕರಿತಾರೆ ಕರಿತಾರಿಪ್ಪ.
ಆ ಕುರಿ ಮತ್ತ ಮೇಕೆ ಆಡು ಏನಂತಾರ ನೋಡು, ಅದು ಕೆಲವೊಂದು ವರ್ಷದ ಹಿಂದ, ಎಷ್ಟೋ ವರ್ಷದ ಹಿಂದ ಇಲ್ಲಿ ಹೆಂಗ ನಾವು ಮೈದರಿಗ್ಯಾಗ ಕುರಿ ತಂದು ಸಾಕ್ತ ನೋಡು, ಇಲ್ಲಿ ಮೈದರಿಗ್ಯಾಗ ಕುರಿ ಸಾಕಕ್ಕಿಂತ ಮೊದಲ ಎಷ್ಟೋ ವರ್ಷದ ಹಿಂದ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗಕ್ಕಿಂತ ಮೊದಲು ನಾಗೋಣ ಎಷ್ಟೋ ವರ್ಷದಿಂದ ಆ ಕುರಿ ಮತ್ತು ಮೇಕೆ ಅಂತಾರಲ್ಲ, ಆ ಮೇಕೆಕ ಒಂದ ತೀರದಿಂದ ಒಂದು ತೀರ್ಥನ ಸಾಕ್ತಿದ್ರು ಅಂದ್ರ ಸಾಗಾಣಿಕೆ ಮಾಡ್ತಿದ್ರು.
ಹೌದು. ಹಾ ಹಾ ಹೌದಾ? ಹೌದು. ಹಾ ಹಾ ಹೌದು ಹೌದ್ರಿಪ್ಪ. ಹಾ ಹಾ ಹೌದು ಹೌದ್ರಿಪ್ಪ.
ಏನ್ ಮಾಡ್ತಿದ್ರು?
ಸಾಕಾಣಿಕೆ ಮಾಡ್ತಿದ್ರು.
ಒಂದು ತೀರ ಅಂದ್ರೆ ಗೊತ್ತಾಯ್ತು.
ಹೌದು
ಹಿಂಗ ಭೀಮಾ ತೀರ ಮತ್ತ ಕೃಷ್ಣಾ ತೀರ ಅಂತ ಹಿಂಗ ಹೆಂಗಿರ್ತಾವ ನೋಡು, ಭೀಮಾ ನದಿ ಮತ್ತ ಕೃಷ್ಣಾ ನದಿ ದಂಡಿಗೆ ತೀರುಗಳು ಅಂತಾರ.
ಹೌದು. ಹೌದ್ರಿಪ್ಪ.
ಹೆಂಗ ಭೀಮಾ ನದಿ ದಂಡಿಗೆ ತೀರ ಅಂತಾರ ನೋಡು, ಆ ಕುರಿ ಅಂತಕ್ಕಂತ ಪ್ರಾಣಿಗೆ ಎಷ್ಟೋ ವರ್ಷ ಒಂದು ತೀರದಿಂದ ಒಂದು ತೀರ್ಥನ ಸಾಕಾಣಿಕೆ ಮಾಡ್ತಿರಂದ್ರ ಸಾಕ್ತಿದ್ರ ನಾಗೋಣ.
ಹಾ ಹಾ ಹೌದ್ ಹೌದ್ ಹೌದು.
ಆ ಕುರಿ ಎಲ್ಲಾ ಕಡೆಗೆ ಸಾಕಕ್ಕಿಂತ ಮೊದಲು ಯಾವ ತೀರದಿಂದ ಯಾವ ತೀರ್ಥನ ಸಾಕ್ತಿದ್ರು, ಇಂಥ ತೀರದಿಂದ ಇಂಥ ತೀರ್ಥನ ಸಾಕ್ತಿದ್ರು.
ಹೌದ್ ಹೌದ್ರಿಪ್ಪ. ಹಾ ಹಾ
ಅವಾಗೇನು ಕ್ರಿಸ್ತ ಪೂರ್ವ ಇತ್ತು, ಏನು ಕ್ರಿಸ್ತ ಶಕ ಇತ್ತು, ಅವಾಗ ಇಸ್ವಿ ಯಾವಾಗಿತ್ತು ಅಂತಕ್ಕಂಥ ಸರ್ಜೋಡಿ ಕಲಾವಂತರಿಗೆ ಒಂದು ಪ್ರಶ್ನೆ.
ಹಾ ಹಾ ಹೌದಾ? ಹೌದು
ನೀವು ಹೆಂಗ ಗೋಪುರವಾಡಿ ಉಮೇಶ್ ಮಾಸ್ತರ ಹೇಳ್ತಾನ ಅಂತ ಕೇಳಿ ನೋಡು, ಹಂಗ ನಮ್ಮ ಲಕ್ಷ್ಮಣ ಮಾಸ್ತರ್ನು ಹೇಳ್ತಾನ ಅಂತಕ್ಕಂಥ ಆತ್ಮವಿಶ್ವಾಸ ಅದ.
ಹಾ ಹಾ ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ, ಎಟ್ಟೆ ನೀ ದೊಡ್ಡವಿದ್ದಪ್ಪ ನನಗಿಂತ ವಯಸ್ಸಿನಾಗ ನೀ ಹೇಳೇ ಹೋಗ್ತಿ ಅಂತಕ್ಕಂಥ ಆತ್ಮವಿಶ್ವಾಸ ಅದ ನಾಗೋಣ.
ಹಾ ಹಾ ಹೌದು
ಇನ್ನೇನು ಬಾಳೆನ ಮಾತಾಡಲಾರ್ದೆ ಇಲ್ಲಿ ಕೂಡಿರ್ತಕ್ಕಂಥ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ ನಾಗೋಣ.
ಹೌದು
ಆಚೆ ಕಡೆ ಮಿರ್ಜಿಗವರು ಬಹಳ ಚಂದ ಸೇವಾ ಮಾಡಕತ್ತಾರ.
ಹೌದು ಹೌದು.
ಇಲ್ಲಿ ನಮ್ಮದೇನ್ ಆಸೆ ಅದಪ್ಪ ಅಂತ ಕೇಳಿದ್ರ, ದೈವದವ್ರು ಏನ್ರ ಸಿಟ್ಟ ತಿಳ್ಕೊರಿ, ಹೆಂಗ ತಿಳ್ಕೊರಿ, ಮ್ಯಾಳದನವ್ರಿ ಏನ ತಿಳ್ಕೊರಿ, ಆಚೆ ಕಡೆ ಮ್ಯಾಳದನವ್ರಿ ತಿಳ್ಕೊರಿ.
ಏನ್ರಿಪ್ಪ? ಹೌದು.
ನಮ್ಮ ನಿಂಬಾಳ ಗ್ರಾಮದಿಂದ ನಮ್ಮ ಸರ್ ಅವರು ಬಂದಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅವರು ಇಲ್ಲೆಲ್ಲೋ ಪ್ರವಚನ ಹೇಳೋದಕ್ ಬಂದಾರ ನಾಗೋಣ.
ಹೌದು.
ಇಲ್ಲಿ ಬಾಸಿಗೆಯವ್ರದ್ದು ಮತ್ತ ಆ ಮಿರ್ಜಿಗೆ ಪ್ರವಚನ ಹೇಳ್ಬೇಕಂತ ಬಂದ್ರ ನಾಗೋಣ.
ಹೌದು.
ಇಲ್ಲಿ ಬಾಸಿಗೆಯವ್ರದ್ದು ಮತ್ತ ಮಿರ್ಜಿಗೆಯವ್ರ ಕಾರ್ಯಕ್ರಮ ನಡೆದಾವ ಅಂತೇಳಿ ಈಚೀಗ ನಮಗ ಸನ್ಮಾನ ಮಾಡಿದ್ರು, ಅವ್ರಿಗೂ ಸನ್ಮಾನ ಮಾಡಿದ್ರು.
ಹೇಳಿ. ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಾ ಕಡೆಗೆ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ದಾಗ ಹವಾ ಏನ್ ನಡೆದಾವ ಅಂತ ಕೇಳಿದ್ರ, ಹೆಂಗ ಗವಿ ಸಿದ್ದೇಶ್ವರ ಸ್ವಾಮಿಗಳು ಹೆಂಗ ಜನರಿಗೆ ಒಳ್ಳೆ ಸಂದೇಶನ ಕಳಿಸ್ತಾರ ನಾಗೋಣ.
ಹೌದು. ಹಾ ಹಾ. ಹೌದು ಹೌದ್ರಿಪ್ಪ.
ಇವ್ರು ಎಲ್ಲೋ ಯಾಕಪ್ಪ ಅಂತ ಕೇಳಿದ್ರ ಆಳಂದ ತಾಲೂಕದ ನಿಂಬಾಳ ಗ್ರಾಮ ಇವ್ರದು.
ಹಾ ಹಾ.
ಜಗತ್ತಿಗೆ ಒಂದು ಒಳ್ಳೆ ಸುದ್ದಿ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಅವರು ಕೆಲವೊಂದೊಂದು ಸಂದೇಶ ಕಳಿಸ್ಲಿಕತ್ತಾರ ನಾಗವಣ್ಣ.
ಹೌದ್ರಿಪ್ಪ.
ಅವ್ರು ಕಳಿಸುವಂತ ಸಂದೇಶದಾಗ ಭಗವಂತ ಬೀರದೇವರ ಮಾಳಿಂಗರಾಯ ಅಮೋಘ ಸಿದ್ಧ ಸೋಮಲಿಂಗ ಅವ್ರಿಗೆ ಯಾವತ್ತೂ ಹಿಂದೆ ಬೆಳಕಾಗಿರ್ಲಿ.
ಹಾ ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅವರು ಇಲ್ಲಿ ತರ ಬಂದಾರಪ್ಪ ಅಂತ ಕೇಳಿದ್ರ ಅವ್ರ ಬಾಯಿಲೆ ಒಂದು ನಾಲ್ಕು ನುಡಿ ಚಾಲ್ ಹಾಡ್ಬೇಕಂತೇಳಿ ನಮಗ ಆಸೆ ಅದ.
ಹೇ.
ಇನ್ನೇನು ನಮ್ಮ ಸಚಿನ್ ಚಾಲ್ ಹಾಡಿ ನಮ್ಮ ಹನುಮಂತ್ ಮಾಸ್ತರ್ ಅವರು ಹನುಮಂತ್ ಮಾಸ್ತರ್ ಹನುಮಂತ್ ಮಾಸ್ತರ್ ಅವರ ಮೇಲಿನ ಬಂದಿರತಕ್ಕಂತ ನಮ್ಮ ಮುಖ್ಯ ಗಾಯಕರ ಅಣ್ಣವ್ರಿಗೆ ನಮ್ಮ ಸಚಿನ್ ಹಾಡಿದ ಬಳಿಕ ಅವರು ಒಂದು ಚಾಲ್ ಹಾಡ್ತಾರ.
ಹೌದು. ಹೌದು.
ಆಚೆ ಕಡೆ ಮೇಳದನವ್ರು ಸಿಟಿಗೆ ತಿಳ್ಕೊಬಾರ್ದು. ಯಾಕಪ್ಪ ಅಂತ ಕೇಳಿದ್ರ ನಾವು ಹಾಡೋದನ್ನ ಆಸೆ ಮನಸ್ಸಿಗೆ ಬಂದಿಲ್ಲ, ಅವ್ರ ಕಡೆ ಆಡ್ಸಕತ್ತಿರ್ತೀವಿ, ನೀವು ಅಲ್ಲಕ್ ಹೋಗ್ಬೇಡ್ರಿ.
ಹೌದು.
ನಮ್ಗೆ ನಿಮಗೂ ಬೇಕು, ಅವರು ಬೇಕು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಮಾರ್ಗ ಹಾಡ ಮೇಳಗಳು, ಈ ಹುಡುಗಿಯರ ಮೇಳಗಳು ಕೂಡ ಇದ್ದಂದ್ರ ಹಾಡ ಕಾರ್ಯಕ್ರಮ ಬಹಳ ಮಜಾ ಬರ್ತಾವ.
ಹಾ ಹಾ.
ನಿಮ್ಮಂತರ ಮಾರ್ಗ ಹಾಡಾರ ಮೇಳಗಳು ಇವತ್ತ ಮಹಾರಾಜರ ಗತೆ ನೀವೇನು ಹಾಡ್ತಿರೋಡು, ನಿಮ್ಮ ಬಳಿ ಇನ್ನೊಂದು ಪದ ನಾವು ಕೇಳ್ಬೇಕಂತ ಆತ್ಮವಿಶ್ವಾಸ ಇರ್ತದೆ.
ಹೌದು. ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಯಾವ ಹುಡುಗಿಯರ ಬಳಿ ಯಾಕಂದ್ರೆ ಜನಪದ ಹಾಡಿ ನಮ್ಮ ಕೈಯಾಗ ಸಿಕ್ಕಿ ಹೊತ್ತೊಂಡತನ ಒದ್ದಾಡಿ ಹೋಗ್ತಾವು.
ಹೌದು ಹೌದು.
ನಿಮ್ ಬಳಿ ಒಳ್ಳೆ ಭಾವ, ಒಳ್ಳೆ ಗುಣ, ಒಳ್ಳೆ ನಡತೆ, ನನಗೆ ಏನೋದೇ ನಿಮಗೆ ಹ್ಯಾಬಿಟ್ ಒಂದು ಲೈಕ್ ಆಗಿದಪ್ಪ ಅಂತ ಕೇಳಿದ್ರ ನೀವು ಹಾಡುವಂತ ಹಾಡಿನ್ಯಾಗ ಯಾವಾದ್ರೂ ಒಂದು ಜಾನಪದ ತಗೋಲಾರದೆ ಇವತ್ತು ಮಹಾರಾಜ್ಗಳು ಯಾರಿಗೂ ನೀವು ನಿಂದ್ಯದ ಮಾತಾಡಲಾರೆ ಹಾಡ್ತಿರ್ ನೋಡು.
ಏನ್ರಿಪ್ಪ? ಹಾ ಹಾ. ಹೌದು.
ಇದು ಒಂದು ನನ್ನ ಮನಸ್ಸಿಗೆ ಬಹಳ ಲೈಕ್ ಅದ ಮಾಡೋ ನಾಗೋಣ.
ಹೌದು.
ಇನ್ನೇನು ನಮ್ಮ ಸಚಿನ್ ಒಂದು ಚಾಲ ಹಾಡಿ ನಮ್ಮ ನಿಂಬಾಳ ಗ್ರಾಮದಿಂದ ಬಂದಿರತಕ್ಕಂಥ ಸರ್ ಅವರಿಗೆ ಒಂದು ಪಾಳೆ ಕೊಟ್ಟ ಬಿಡಮ್ಮ, ಅವರು ಒಂದು ಚಾಲ್ ಹಾಡ್ತಾರಂತ ಹೇಳಿ ಬಾಳೆನ ಮಾತಾಡಲಾರ್ದ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ್ ಅಂದು ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡಮ್ಮಿ.
ಹಾಡಿ ಹೌದು. ಹೇಳಿ ಅಂದು ಹೌದು.
ನಮ್ಮ ಲಕ್ಷ್ಮಣ ಮಾಸ್ತರ್ ಅವ್ರು ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹೇಳ್ತಾರ.
ಹೌದು.
ಉಮೇಶ್ ಮಾಸ್ತರ್ ಕೊಟ್ಟಿರ್ತಕ್ಕಂಥ ಉತ್ತರಕ್ಕೆ ಕರೆಕ್ಟ್ ಅದ ಅಂತ ಹೇಳ್ಬೇಕು. ಒಂದು ಸಬದ ಕೈ ಎತ್ತಿ ಉಮೇಶ್ ಇದು ತಪ್ಪದ, ಇದು ಉತ್ತರ ಹಿಂಗದ ಅಂತ ಹೇಳಿ ಬುಕ್ಕ ತೋರಿಸಿ ಉತ್ತರ ಹೇಳ್ಬೇಕು.
ಹೌದು. ಹೇಳಿ. ಹೌದು ಹೌದು.